ಚಿಕ್ಕೋಡ್ ಶಾಖಾ ಕಾಲುವೆ ಮೇಲೆ ಹಾಗೂ ಕಾಲುವೆ ಬದಿ ರಸ್ತೆ ನಿರ್ಮಾಣ ಮಾಡುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಮನವಿ. ಚಿಕ್ಕೋಡ್ ಶಾಖಾ ಕಾಲುವೆ ಕಿಲೋಮೀಟರ್ 18ರಿಂದ ಕಾಲುವೆ ಕೊನೆಯ ಭಾಗದವರೆಗೆ ಕಾಲುವೆಯಲ್ಲಿ ಕಸ, ಕಂಟಿ, ಹೂಳು ತುಂಬಿದ್ದು, ಇದರಿಂದ ಕಾಲುವೆಯಲ್ಲಿ ನೀರು ಬರುತ್ತಿಲ್ಲ. ಕಾಲುವೆಗಳು ನಮ್ಮ ಜಮೀನುಗಳಿಂದ 2 ಅಡಿಗಿಂತಲೂ ಎತ್ತರವಿದ್ದು, ಇದರಿಂದ ಜಮೀನು ಹಾಗೂ ಮನೆಗಳಿಗೆ ನೀರು ನುಗ್ಗುತ್ತಿದೆ. ಕಾಲುವೆ ಬದಿಯಲ್ಲಿ ರಸ್ತೆ ಕೂಡ ಇಲ್ಲದಿರುವುದರಿಂದ ರೈತರಿಗೆ ಹಾಗೂ ಶಾಲಾ ಮಕ್ಕಳಿಗೆ ಸಂಚರಿಸಲು ತುಂಬ ತೊಂದರೆಯಾಗುತ್ತಿದೆ. ಈ ನಮ್ಮ ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸುವಂತೆ ಆಗ್ರಹಿಸಿ ಚಿಕ್ಕೋಡಿ ಹಾಗೂ ಸಪ್ತಸಾಗರ್ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರಾದ ಮೊಹಮ್ಮದ್ ಮುಸ್ತಾಫ್ ಎಸ್ಎಚ್ ಅವರಿಗೆ ಮನವಿ ಸಲ್ಲಿಸಿದರು. ಮನವಿಗೆ ಸ್ಪಂದಿಸಿದ ಅಭಿಯಂತರರು ಕೆಲ ಸಮಸ್ಯೆಗಳನ್ನು ಕೂಡಲೇ ಪರಿಹರಿಸುವುದಾಗಿ ತಿಳಿಸಿ, ರಸ್ತೆ ಕಾಮಗಾರಿಗಳಿಗೆ ಕೂಡಲೇ ಸರ್ಕಾರದ ಗಮನಕ್ಕೆ ತಂದು ಬಗೆಹರಿಸುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಜಮಖಂಡಿ ಕಾರ್ಯನಿರ್ವಾಹಕ ಅಭಿಯಂತರಾದ ನಾಗೇಶ್ ಕೋಲ್ಕಾರ್, ರೈತರಾದ ಪರಪ್ಪ ಚೌರಡ್ಡಿ, ಅಶೋಕ್ ಸಾಲಿಗೌಡರ್, ರಫೀಕ್ ದೌ, ಬಸಪ್ಪ ಚೌಗಲೆ, ಪ್ರಕಾಶ್ ಜೋಶಿ, ಮೊಹಮ್ಮದ್ ಜಮಾದಾರ್, ಮಲಿಕ್ ಜಾನ್ ಮದರ್ಖಂಡ್, ಚೇತನ್ ಕಬಾಡಗಿ, ಗಂಗಪ್ಪ ಜೋಗ್ದಾರ್, ಹಾಲಪ್ಪ ಕೋಳ್ಕರ್, ದರೆಪ್ಪ ಟಗರಿ, ಬಸಪ್ಪ ಬಾಳಿಕಾಯಿ, ವಿಜಯಕುಮಾರ್ ಹೊಸೂರ್, ರಾಮು ಪಾಟೇಕರ್, ರಾಮಪ್ಪ ಮುಗುಳ್ಕೋಟ್, ತಾನಾಜಿ ಸಾನೆ ಇನ್ನಿತರರು ಉಪಸ್ಥಿತಿ ಇದ್ದರು.
ಇವತ್ತ ಕಬ್ಬ ಕಟಾವಣೆ ಮಾಡ್ತಾರ್ರಿ. ಆ ಕಟಾವಣೆ ಮಾಡ್ರ ದಾರಿ ಅನ್ಕ ಬೇಕು.
ಅದು ಗೊತ್ತಾಯ್ತು, ಪೈಪ್ ನನಗೆ ಗೊತ್ತಾಯ್ತು.
ಪೈಪ್ಲೈನ್.
ಅದು ಬಿಟ್ಟು ಮತ್ತೇನಾರ?
ಅದಕ್ಕೆ ಕೃಷಿ ಒಳ್ಳೆ ಐತ್ರಿ ಕಾವಲು. 2 ಫೂಟ್ ಎತ್ತರ ಐತ್ರಿ ಕಾವಲು. ಬೆಡ್ ಸ್ಯಾಂಕ್ಷನ್ ಬೆಡ್ ಆಗ್ಬೇಕ್ರಿ ಅದು.
ಆಯ್ತು, ಗೊತ್ತಾಯ್ತು. ಇದೊಂದು ಸಮಸ್ಯೆ. ನಾವು ಹೋದ್ಸಲ ಗ್ರ್ಯಾಂಟ್ ತಂದು ಎಲ್ಲಿ ತನ ನಿಮ್ಮ ಅರ್ಧ ಕಿಲೋಮೀಟರ್ ಕೃಷ್ಣಾ ನದಿ ಬಿಟ್ಟು ದಂಡಿ ಮುಟ್ಟೆ ಎಲ್ಲ ಸ್ವಚ್ಛ ಮಾಡಿಸಿದೆ. ಸ್ವಚ್ಛ ಮಾಡೋ ಟೈಮ್ದಾಗ ಒಂದು ಸಮಸ್ಯೆ ಬಂತು. ಒಂದು ಪೈಪ್ಗಳದಾವ. ಅವ್ರು ರೈತರು ಹಾಕೊಂಡವ್ರ ಅಂದ್ರೆ ಅವ್ರ ಹೊಲಕ್ಕೆ ಹೋಗಕ್ಕೆ ಹಾಕೊಂಡಾರ, ತಪ್ಪೇನಿಲ್ಲ. ನಮ್ಮ ಕಡೆ ಪರ್ಮಿಷನ್ ತೊಗೊಂಡು ಹಾಕೋಬೇಕಿತ್ತು. ನಾವು ಪರ್ಮಿಷನ್ ಕೊಡಲಿಲ್ಲ ಅಂತಂದ್ರೆ ಬೇರೆ. ಅದು ಏನಾಗೈತಿ, ಒಂದು ನಮ್ಮ ಕೆನಾಲು ಕಾಂಕ್ರೀಟ್ ಇಲ್ಲ, ಎಲ್ಲನೂ ಇದು ಮಣ್ಣಿನ ಕವಲಿ ಅದಾವ. ಕಾಂಕ್ರೀಟ್ ಮಾಡಕ್ಕೆ ನಾ ಬಂದ ತಕ್ಷಣ ಪ್ರಪೋಸಲ್ ಕಳಿಸಿದ್ದೆ. ಅನುದಾನ ಬಂದ್ರೆ ಮಾಡ್ತು. ನಾ ಅದ್ರ ಸಂಬಂಧ ಪ್ರಾಮಾಣಿಕ ಪ್ರಯತ್ನ ಮಾಡತ್ತೇನೆ. ನಿಮ್ದು ಒಂದಲ್ಲ ಸಮಸ್ಯೆ ಇರೋದು, ಚಿಕ್ಕೋಡ ಬ್ರಾಂಚು ಮತ್ತು ಸಿದ್ದಾಪುರ DY, Kemlapura DY. Siddapura DY ಅಂತೂ ನಾ ಸ್ಪಾಟ್ಗೆ ಹೋಗಿ ಬಂದೀನಿ ರೀ. ನಾಲ್ಕು ಆಕಳು ಸತ್ರಿ ಹೋದ ಸಲ. ಏನಾಗೈತೆ ಸರ, ರೈತರ ಕೌಲಿ ಮುಚ್ಚಿಬಿಟ್ಟಾರ. ಅವ್ರ ತಪ್ಪಂತಾನೆ ಹೇಳೋದಿಲ್ಲ, 20 ವರ್ಷದಿಂದ ಮುಚ್ಚೇ ಬಿಟ್ಟಾರ. ನೀರು ಬೇಡ ಆಗೈತೆ ಅವ್ರಿಗೆ. ಏನಾಗೈತಿ, ಎಲ್ಲ ಇವು ಕೃಷ್ಣಾ ನದಿ ದಂಡಿ ಇರೋದ್ರಿಂದ ಎಲ್ಲ ಪೈಪ್ಲೈನ್ ಮಾಡ್ಕೊಂಡಾರ, ಮುಚ್ಚಾರ. ನಾವು ಏನು ಮಾಡತ್ತೀವಿ, ಈ ಸಲ ನೀವು ನೋಡಿರ್ಬೇಕು, ಜಮಖಂಡಿ ರೋಡ್ ಮುಂದೆ ಒಂದು ಗೇಟ್ ಮಾಡಿಸ್ಬಿಟ್ಟು ನಮ್ಮ ಲೆಕ್ಕಿದಾಗ ನೋಡಿದಾಗ ಅದು ಕೃಷ್ಣಾ ನದಿಗೆ ಟಚ್ ಆಗಿದ್ದು ನಮ್ಮ ನಕಾಶೆದಾಗಿಲ್ಲ. ರೈತರ ಜೋಡಿ ಸಹಕಾರ ಮಾಡಿಕೊಂಡು ಅದನ್ನು ಹಳ್ಳು ಹೊಡೆದು ಕೃಷ್ಣಾ ನದಿಗೆ ಟಚ್ ಮಾಡಬೇಕಾಗಿತ್ತು. ಆವಾಗ ಎಲ್ಲ ನಿಮ್ಮ ತಾತಂದ್ರು ಮುತ್ತಾಂದ್ರ ಕಾಲದಾಗ ಅವರೆಲ್ಲ ಪಾಪ ಕೊಟ್ಟು ಬಿಟ್ಟವ್ರ. ಅದಂತೂ ಲೆಕ್ಕಿದಾಗ ಇಲ್ರಿ. ಈಗ ಅವ ಯಾರು ಕೊಡಕ್ ತಯಾರಿಲ್ರಿ. ಅವ್ರು ನೀವು ಮುಟ್ಟಾಕ್ ಬಂದ್ರೆ ಲೆಕ್ಕಿ ತಗೊಂಬರ್ರಿ ಕೂತ್ರು. ಇಲ್ಲ ಅಂತಂದ್ರೆ ಏನಿಲ್ರಿ, ಭಾಳ ಅಂದ್ರೆ 2 ತಾಸು JCB ಹಚ್ಚಿದಂದ್ರೆ ಸಮಸ್ಯೆ ಬಗೆಹರಿತೈತಿ.